ಹಾಯ್, ನಮಸ್ತೆ ಎಲ್ಲರಿಗೂ. ನಾವು Hong Kong ವಿಡಿಯೋ ಸೆಂಟ್ರಲ್ ಅಂತ ಇಲ್ಲಿ. ಬೆಳಿಗ್ಗೆ ಸಮಯ ಇಲ್ಲಿ ತುಂಬ ಚಳಿ ಉಂಟು ಇಲ್ಲಿ ಈಗ. ಇಲ್ಲಿ ನೋಡಿ, ನಾನು ಇರೋ ಏರಿಯಾ ಇದು ಸೆಂಟ್ರಲ್ ಅಂತ. ನಾನು ಕೆಳ ತೋರಿಸ್ತಿದ್ದೆ ಕಾಣಿ ಈಗ. ಇಲ್ಲಿ ನೋಡಿ, ನೀವು ಹೇಗಿದ್ರಿ? ನಾನು ಎನ್ಸ್ಕೊಂತೆ ನೀವು ಚೆನ್ನಾಗಿದ್ರಿ ಅಂತ. ನಾನು ಚೆನ್ನಾಗಿದ್ದೆ ತುಂಬ. ಇಲ್ಲೇನು ವೈರಸ್ ಏನಂತ ಎಂಥ ಸಮಸ್ಯೆ ಇಲ್ಲ ಹಾಂಗ್ಕಾಂಗಲ್ಲಿ. ಈಗ ನಾನು ತೋರಿಸ್ತಿದ್ದೀನಿ ಇಲ್ಲಿ. ಈಗ ಎಕ್ಸಾಕ್ಟ್ಲಿ ನಾನು ಸೆಂಟ್ರಲಲ್ಲಿದ್ದೆ ಇಲ್ಲಿ, ಹಾಂಗ್‌ಕಾಂಗ್ ಸೆಂಟ್ರಲ್ ಅಂತ ಇಲ್ಲಿ. ಇವತ್ತು ಆದಿತ್ಯವಾರ ಅಲ್ಲ, ಹಾಗಾಗಿ ತುಂಬ ಹೆಲ್ಪರೆಲ್ಲ ಹೊರಗಡೆ ಇದ್ದಾರೆ. ಇವತ್ತು ಆದಿತ್ಯವಾರ, ಎಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇದು ಸೆಂಟ್ರಲ್ ಅಂತ ಇಲ್ಲಿ. ಇದೆಲ್ಲ ಡೊಮೆಸ್ಟಿಕ್ ಹೆಲ್ಪರ್, ಮನೆ ಕೆಲಸದವರು ಇಲ್ಲಿ ಇವರು. ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಜನ ಇದ್ದಾರೆ ಇಲ್ಲಿ, ಪಾಕಿಸ್ತಾನಿ, ಇಂಡಿಯನ್ ಎಲ್ಲ. ಅವರೆಲ್ಲ ಹಳೆ ಬಟ್ಟೆ ಎಲ್ಲ ಸೇಲ್ ಮಾಡ್ತಾರೆ ಇಲ್ಲಿ. ಇದು ಇಲ್ಲಿ ಬಿಲ್ಡಿಂಗ್ ಇಲ್ಲಿ ತುಂಬ ಚಳಿ ಉಂಟು. ಎಷ್ಟಪ್ಪ ಚಳಿ ಅಂದರೆ. ಇಲ್ಲಿ ನೋಡಿ, ಎಲ್ಲ ಸೇಲ್ ಮಾಡ್ತಿದ್ರಿ. ರೋಡ್ ಕ್ರಾಸ್ ಮಾಡ್ತಿದ್ರಿ. ಇದೆಲ್ಲ ಹಳೆ ಸಾಮಾನು, ಇದು ಎಲ್ಲ ಹಳೆ ಸಾಮಾನು, ಎಲ್ಲ ಯೂಸ್ ಆದ್ದು,
Walang
ಎಲ್ಲ ಯೂಸ್ ಆದ್ದು ಇದೆಲ್ಲ. ಯೂಸ್ ಆದ ಶೂಸು ಮತ್ತು ಬ್ಯಾಗು, ಸೂಟ್ ಕೇಸ್ ಎಲ್ಲ ಸೇಲ್ ಮಾಡ್ತಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಒಳ್ಳೆ ಕ್ವಾಲಿಟಿ ಬ್ಯಾಗ್ ಮಾತ್ರ. ನಮ್ಮೂರಲ್ಲಾದರೆ ಬಿಸಾಡ್ತಿದ್ರು ತೆಗ್ದು. ಇಲ್ಲಷ್ಟು ಡಿಮಾಂಡ್ ಉಂಟು. ಏನು ಇದೆಲ್ಲ ಯೂಸ್ ಆದ ಬಟ್ಟೆ ಅಂದರೆ ಎಲ್ಲ ಕ್ವಾಲಿಟಿ ಇರುತ್ತೆ ಬಟ್ಟೆ ಮಾತ್ರ. ಈಗ ಬೆಳಿಗ್ಗೆ 9 ಗಂಟೆ, ತುಂಬ ಚಳಿ ಉಂಟು. ಇದೆಲ್ಲ ಫಿಲಿಪಿನ್ ಕಂಟ್ರೀಸ್ ಅವರು ಜಾಸ್ತಿ ಅವರೇ ತಗೊಳ್ಳೋದಿಲ್ಲ ಬಟ್ಟೆ ಎಲ್ಲ, ಎಲ್ಲ ಹಳೆ ಬಟ್ಟೆ ಎಲ್ಲ, ಇದೆಲ್ಲ ಹಳೆ ಬಟ್ಟೆ.
ಅಂದರೆ ನನಗೆ ಮಾತಾಡ್ಲಿಕ್ಕೆ ಸಹ ಆಗೋದಿಲ್ಲ, ಅಷ್ಟು ಚಳಿ ಉಂಟು. ಅಂದ್ರೆ ಒಂದು 3 ದಿನ ಆಯ್ತು ತುಂಬ ಚಳಿ ಉಂಟು ಇಲ್ಲಿ. ಇವತ್ತು ರಜೆ ಅಲ್ಲ, ಸ್ವಲ್ಪ ನಾನು ಈ ಕಡೆ ಬಂದೆ. ಇದು ಹಾಂಗ್‌ಕಾಂಗ್ ಸೆಂಟ್ರಲ್ ಅಂತ, ಇಲ್ಲಿ ಸೆಂಟ್ರಲ್ ಸೈಡಲ್ಲಿ ಎಂಥ ವೈರಸ್ ಇಲ್ಲ ನೋಡ್ರಲ್ಲ, ಯಾರು ಮಾಸ್ಕ್ ಹಾಕೋದಿಲ್ಲ, ಎಂಥದಿಲ್ಲ ಇಲ್ಲಿ, ಎಲ್ಲ ನಾರ್ಮಲ್ ಉಂಟು. ನಾನಲ್ಲಿ ಸ್ವಲ್ಪ ಚರ್ಚಿಗೆ ಹೋಗಿದ್ದೆ, ಪೂಜೆ ಆಯಿತು, ಈಗ ಮನೆ ಹೋಗ್ತಿದ್ದೆ. ಇವತ್ತು ರಜೆ ಮತ್ತೆ. ಇಲ್ಲಿ ನೋಡಿ ಎಲ್ಲರೂ. ನೀವೆಲ್ಲ ಹೇಗಿದ್ರಿ? ನಮ್ಮೂರಿನವರು, ಕರ್ನಾಟಕದವರು? ನಾ ಚೆನ್ನಾಗಿದ್ದೆ ಅಂತ ಎಣಿಸ್ಕೊಳ್ತೆ ಎಲ್ಲರೂ. ನಾನು ತುಂಬ ಚೆನ್ನಾಗಿದ್ದೆ ಇಲ್ಲಿ, 8 ವರ್ಷ ಆಯಿತು. ಇದು ಟ್ರಾಮ್ ಲೈನ್ ಇಲ್ಲಿ ಎಲ್ಲ, ಇದೆಲ್ಲ ಟ್ರಾಮ್ ಲೈನ್,
Ngayon lang ako nagbaba ng maaga.
ಎಲ್ಲ ಟ್ರಾಮ್ ಲೈನ್. ಈಗ ಒಂದು ಮತ್ತೊಂದು 1 ಗಂಟೆ ಬಿಟ್ಟರೆ ಉಂಟಲ್ಲ, ಸೊ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ಇಲ್ಲ ಟ್ರಾಮ್ ಹೋಗುತ್ತೆ, ಬಸ್ ಹೋಗುತ್ತೆ. ಅಲ್ಲಿ ಉಂಟು ನೋಡಿ ಆ ಟ್ರಾಮ್ ಅದೇ. ಇಲ್ಲಿ ಸಹ ಬಟ್ಟೆ ಸೇಲ್ ಮಾಡ್ತಾರೆ. ಇವತ್ತು ಆದಿತ್ಯವಾರ ಮಾತ್ರ ಇಲ್ಲಿ ಬಟ್ಟೆ ಸೇಲ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸೇಲ್ ಮಾಡ್ತಾರೆ ನೋಡಿ, ಎಲ್ಲ ಸೇಲ್ ಮಾಡೋರು ಇಲ್ಲಿ ಅಷ್ಟು ಜನ. ಸ್ವಲ್ಪ ಎಲ್ಲ ಹೊಸ ಹೊಸ ಇಡುತ್ತಲ್ಲ, ಚೈನಂದೆಲ್ಲ ಬರುತ್ತೆ ಈ ಕಡೆ, ಅದೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ನೋಡಿ ಇವತ್ತೆಲ್ಲ ಟೈಮ್ ಪಾಸ್ ಮಾಡೋದು ಇಲ್ಲಿ. ಇಲ್ಲಿ ಅವರು ಹಾಡು ಹಾಡ್ತಾರೆ, ಇಲ್ಲಿ ಸಾಂಗ್ ಎಲ್ಲ ಮಾಡ್ತಾ ಇರ್ತಾರೆ ಅವ್ರ ಇಷ್ಟಕ್ಕೆ. ಇಲ್ಲಿ ನೋಡಿ
Hallelujah. Purihin po ang Panginoon. Tayo po ay makinig ng kanya pong awitin. Kung nawawalan po tayo ng pag-asa, habang buhay po ay may pag-asa. Amen? Habang tayo po ay nabubuhay, huwag po tayo mawala ng pag-asa.
ಅವ್ರದು ಇದು ಮಾಡ್ತಿದ್ರು ಇಲ್ಲಿ. ಸ್ವಲ್ಪ ಜನ ಎಲ್ಲ Prayer ಎಲ್ಲ ಮಾಡ್ತಾರೆ ಇಲ್ಲಿ.
Tumawag po tayo sa Panginoon dahil siya po ay
ಸಿಕ್ಕಾಪಟ್ಟೆ ಜನ ಇಲ್ಲಿ ಸೇಲ್ ಮಾಡ್ತಾರೆ ಇಲ್ಲಿ. ಅಂದ್ರೆ ಸಂಡೇ ಅಲ್ಲ, ಎಲ್ಲರೂ ರಜೆ. ಅದು ಅದರಲ್ಲೂ ಅವ್ರು ಪಾರ್ಟ್ ಟೈಮ್ ಮಾಡ್ತಾರೆ, ಮನೆ ಹೆಲ್ಪರಲ್ಲಿ. ಸ್ವಲ್ಪ ಎಲ್ಲ ಬಿಸಾಡಿದ್ದು ಅದೆಲ್ಲ ತಕೊಂಡು ಬಂದು ಇಲ್ಲೆಲ್ಲ ಸೇಲ್ ಮಾಡಿ ಬಿಡ್ತಾರೆ. ಇದೇನು ಸ್ವಲ್ಪ ಹೊತ್ತಿನಲ್ಲಿ ಇಲ್ಲೆಲ್ಲ ಪ್ರೋಗ್ರಾಮ್ ಇರುತ್ತೆ ಇಲ್ಲಿ ಈಗ. ಇಲ್ಲಿ ನೋಡಿ, ಇವತ್ತು ಸ್ವಲ್ಪ ಜಾಸ್ತಿ ಉಂಟು ಚಳಿ, 12 ಡಿಗ್ರಿ 11 ಡಿಗ್ರಿ ಎಲ್ಲ ಫೀಲಿಂಗ್ ಆಗ್ತಾ ಉಂಟು.
ನೋಡಿ, ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತಿಲ್ಲಿ ಹೊರಗಡೆ. ಇವತ್ತು ಸಂಡೇ ಅದಕ್ಕೆ ತುಂಬ ತುಂಬ ಜನ ಇರ್ತಾರೆ. ಮತ್ತು ನಿನ್ನೆ ಸಹ ರಜೆ ಇತ್ತು ಇಲ್ಲಿ. ಸ್ಯಾಟರ್ಡೆ ಮತ್ತು ಸಂಡೇ, ಶನಿವಾರ ಮತ್ತು ಆದಿತ್ಯವಾರ ರಜೆ ಇರತ್ತೆ 2 ದಿನ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೆ. ಇದು ರೋಡ್ ಸಂಡೇ ಟೈಮ್ ಮಾತ್ರ ಬಂದ್ ಮಾಡ್ತೀವಿ ರೋಡ್. ಅಂದರೆ ತುಂಬ ಜನ ಹೆಲ್ಪರ್ ಇರ್ತಾರೆ, ಮನೆಗೆ ಕುತ್ಕೊಳ್ಬೇಕಲ್ಲ, ಅದಕ್ಕೆ ಅವ್ರಿಗೋಸ್ಕರ ಈ ರೋಡನ್ನು ಬ್ಲಾಕ್ ಮಾಡಿರ್ತಾರೆ ಇಲ್ಲಿ ಮತ್ತು ಈ ಕಡೆ. ಇಲ್ಲಿ ನೋಡಿ, ಈ ಕಡೆ ಹಾಗೆ ಎಲ್ಲ ರೋಡ್ ಬ್ಲಾಕ್ ಮಾಡಿ ಬಿಡ್ತಾರೆ. ಇದು ಸ್ವಲ್ಪ ತುಂಬ ಚೀಪ್ ಇರ್ತಾರೆ ಈ ಬಟ್ಟೆ ಎಲ್ಲ ಸೇಲ್ ಮಾಡೋದು. ಅಂದರೆ ಕ್ವಾಲಿಟಿ ಅಲ್ಲ ಎಲ್ಲ ಇದು ಸೆಕೆಂಡ್ ಹ್ಯಾಂಡ್ ಅಂತ ಇದು. ಎಲ್ಲ ಬಟ್ಟೆ ನೋಡಿ ಸೇಲ್ ಮಾಡ್ತಾರೆ. ತುಂಬ ಶಬ್ದ, ಅವರು ಎಲ್ಲ ಸೇಲ್ ಮಾಡ್ತಾರೆ. ಇದು MTR station central. ಅಲ್ಲೆಲ್ಲ ಅವರು ಬಾಕ್ಸ್ ಎಲ್ಲ ಹಾಕಿ ಅದ್ರ ಕಾರ್ಟೂನ್ ಬಾಕ್ಸ್ ಅದೆಲ್ಲ ಇದು ಮಾಡಿ ಅವ್ರವರು ಅಂತ ಮನೆ ಟೈಪ್ ಮಾಡ್ಕೊಂಡು ಕೂತ್ಕೊಂತಾರೆ ಇಲ್ಲಿ. ಅಂದ್ರೆ ತುಂಬ ಕಷ್ಟ, ಅಂದರೆ ಮಳೆಗಾಲದ ಮಳೆ ಎಲ್ಲ ಬಂದ್ರೆ ಉಂಟಲ್ಲ, ತುಂಬ ಕಷ್ಟ ಆಗುತ್ತೆ ಎಲ್ಲ ಕೂತ್ಕೊಳ್ಳಿಕ್ಕೆಲ್ಲ. ಇದೆಲ್ಲ ಟ್ರ್ಯಾಮ್ ಲೈನ್. ಇಲ್ಲಿ ನೋಡಿ ಟ್ರ್ಯಾಮ್, ಇದು ಟ್ರ್ಯಾಮ್, ಇದು ಟ್ರ್ಯಾಮ್ ಇಲ್ಲಿ ಹೋಗ್ತಾ ಉಂಟು ನೋಡಿ. ಇಲ್ಲಿ ನೋಡಿ. ಅಂದ್ರೆ ಈಗ ಸ್ವಲ್ಪ ಬೆಳಿಗ್ಗೆ ಅಲ್ಲ, ಈಗ ಸ್ವಲ್ಪ ಅಷ್ಟು ರಶ್ ಇಲ್ಲ. ಈಗ ಒಂದು ಗಂಟೆ ಬಿಟ್ಟು ಬಂದ್ರೆ ಉಂಟಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತದೆ, ಇಲ್ಲಿ ಜನ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ಇಲ್ಲಿ ಇದು ರೋಡ್ ನೋಡಿ, ಇದೆಲ್ಲ ಫಿಲಿಪೀನ್ಸ್ ಇಲ್ಲಿ ಇರೋದೆಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದೆಲ್ಲ ಬಾಕ್ಸ್ ಉಂಟಲ್ಲ, ಅವರು ಎಲ್ಲ ಪಾರ್ಸಲ್ ಮಾಡಿ ಕಳಿಸೋದು ಅವರವರ ಊರಿಗೆ. ನಮ್ಮ India ದಲ್ಲೆಲ್ಲ ಕಳಿಸ್ಲಿಕ್ಕೆ ಆಗೋದಿಲ್ಲ, ಆಗುತ್ತೆ ಪೋಸ್ಟಿಂದ ಕಳಿಸ್ಬೇಕು. ಇಲ್ಲಿ ನೋಡಿ ಒಂದೊಂದು ಬಾಕ್ಸ್ ಎಷ್ಟು ಉಂಟಂತ. ಸಿಕ್ಕಾಪಟ್ಟೆ ಜನ ಉಂಟು. ಇದು ವರ್ಲ್ಡ್ ವೈಡ್ ಪ್ಲಾಜಾ ಅಂತ. ತುಂಬ ಚಳಿ ಉಂಟು ಇವತ್ತು. ಜನ ನೋಡಿ ಇಲ್ಲಿ.
4. Anong kulay na?
ಇದೆಲ್ಲ Hong Kong only central side. ಇಲ್ಲಿನ ರೋಡ್ ನೋಡಿ ಹೇಗುಂಟು ಅಂತ. ಎಲ್ಲ ಸಂಡೇ ಇರುವುದೇ ಇಲ್ಲ ಹೆಲ್ಪರೇ, ಮತ್ತೆ ಯಾರು ಸಿಕ್ಕುದಿಲ್ಲ ಇವತ್ತು ನೋಡ್ಲಿಕ್ಕೆಲ್ಲ, ಎಲ್ಲ ಕೆಲಸದವರೇ. ನೋಡಿ ಇಲ್ಲಿನ ರೋಡ್ ಇಲ್ಲಿ ಹೇಗುಂಟು. ಇದೆಲ್ಲ ಹೆಲ್ಪರ್. ಇದು ಮೆಟ್ರೋ ಸ್ಟೇಷನ್. ಈಗ ಮೆಟ್ರೋ ಸ್ಟೇಷನ್ ಹೋಗ್ತಿದ್ದೆ ನಾನು. ಇಲ್ಲಿ ನೋಡಿ, ಇದು ಮೆಟ್ರೋ ಸ್ಟೇಷನ್. ಎಲ್ಲ ATM ಅಲ್ಲಿ ಇದ್ರೊಳಗೆ ಉಂಟು. ಇದು ಬರೋದು, ಇದು ಎಕ್ಸಿಟ್ ಆಗೋದು, ಅಂದರೆ MTR ಇಂದ ಹೊರಗಡೆ ಬರೋದು ಮೆಟ್ರೋ ಸ್ಟೇಷನ್. ಇಲ್ಲಿ ನೋಡಿ ಇವ್ರದ್ದೆಲ್ಲ ಸಿಸ್ಟಮ್ ನೋಡಿ ಇಲ್ಲಿ. ಈಗ ನಾವು ಒಳಗೆ ಹೋಗ್ತಿದ್ದೆ, ನಾನು ಎಂಟ್ರಿ ಮಾಡ್ತಿದ್ದೆ. ಇದು ನಮ್ಮ ಕಾರ್ಡ್ ಸಿಸ್ಟಮ್ ಅಂತ ಇಲ್ಲಿ. ಇಲ್ಲಿ ನೋಡಿ, ಇದು ಕಾರ್ಡ್ ಸಿಸ್ಟಮ್. ನಾನು ಪರ್ಸಲ್ಲಿ ಇಟ್ಟಿದ್ದೆ ನಾನು. ಎಲ್ಲ ಎಕ್ಸಲೇಟರ್ ಎಲ್ಲಿ ಹೋದ್ರು, ಇವನ್ ಮೀನ್ ಮಾರ್ಕೆಟ್ ಹೋದ್ರು ಉಂಟು, ಟಾಯ್ಲೆಟ್ ಹೋದ್ರು ಇಲ್ಲಿ ಎಕ್ಸಲೇಟರೇ ಉಂಟು. ಇಲ್ಲ ಎಲ್ಲ ಕಡೆ ಲಿಫ್ಟ್ ಎಲ್ಲ ಸಿಸ್ಟಮ್ ಉಂಟು. ಅಂದರೆ ಒಬ್ಬೊಬ್ಬರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ ಏಜ್ ಆದವರಿಗೆ, ಎಲ್ಲ ಎಲ್ಲ ಕಡೆ ಫೆಸಿಲಿಟಿ ಉಂಟು.
ಇದು ಮೆಟ್ರೋ ಸ್ಟೇಷನ್. ಎಲ್ಲ ಕಡೆ ಕಲರ್ ಕಲರ್ ಹಾಕಿದ್ರು, ಯಾವ ಸೈಡಲ್ಲಿ ಯಾವ ಕಲರ್ ಹೋಗುದಂತ. ಇದೆಲ್ಲ ಕಲರ್ ಬ್ಲೂ, ಇದೆಲ್ಲ ಟೈಪ್ ಕಲರ್ ಇದು. ಇದು ಒಳಗಡೆ ಅಂದರೆ ತುಂಬ ಲೈನ್ ಉಂಟು, ತುಂಬ ತುಂಬ ಟ್ರೈನ್ ಉಂಟು ಇಲ್ಲಿ, ಮೆಟ್ರೋ ಟ್ರೈನ್. ನೋಡಿ, ಇದೆಲ್ಲ ಒಳಗಡೆ ಎಲ್ಲ ಅಂಡರ್ ಗ್ರೌಂಡ್ ಎಲ್ಲ. ಈಗ ಬರ್ತಾ ಇದ್ದಾರೆ, ಹೋಗ್ತಿದ್ದಾರೆ. ಇಲ್ಲಿ ನೋಡಿ, ಇದೆಲ್ಲ ಟಾಯ್ಲೆಟ್ ಫೆಸಿಲಿಟಿ ಉಂಟು ಇಲ್ಲಿ, ATM machine. ಇದೀಗ ಇಲ್ಲಿ ಇದು ಹೋಗುದು ಅಂದರೆ ಏರ್ಪೋರ್ಟ್ ಎಕ್ಸ್ಪ್ರೆಸ್ ಹೋಗುದೆಲ್ಲ ಇಲ್ಲೇ ಇದೆ. ಇಲ್ಲಿ ಎಲ್ಲ ದಾರಿ ಉಂಟು ಇಲ್ಲಿ ಎಲ್ಲ. ಇಲ್ಲಿ ನೋಡಿ, ಈಗ ನಾನು ಲೆಫ್ಟ್ ಹೋಗ್ತಿದ್ದೆ ನಾನು, ಇದು ತುಮ್ಶುಂಗ್ ಲೈನ್ ಅಂತ ಇಲ್ಲಿ. ಇಲ್ಲಿ ನೋಡಿ, ಇದು ಹೋಗುದು. ಅವರೆಲ್ಲ ಯಾವ ಟೈಪ್ ಎಲ್ಲ ಎಕ್ಸಿಟ್ ಟೈಪ್ ಹಾಕಿದ್ರು ನೋಡಿ. ಇಲ್ಲಿ ನೋಡಿ, ಎಲ್ಲ ಎಕ್ಸಿಟ್ ಎಲ್ಲಿ ಎಲ್ಲಿ ಹೊರಗಡೆ ಹೋಗುದು. ಇಲ್ಲಿ ನೋಡಿ, ಇದು ಎಲ್ಲ ಇದು ಎಕ್ಸಿಟ್ ಹೋಗುದು ಇಲ್ಲಿ. ಈಗ ನಾವು ಒಳಗಡೆ ಹೋಗ್ತಿದ್ದೆ ಇಲ್ಲಿ.
MTR station ಹೋಗ್ತಿದೆ ಒಳಗಡೆ. ಎಕ್ಸಲೇಟರ್.
前往东涌或乘搭地铁线的乘客，请等候3号月台的列车。
ನೋಡಿ, ಇಲ್ಲಿ ಹೋಗೋದು. ನಾನೀಗ MTR wait ಮಾಡ್ತಿದ್ದೀನಿ, ಮೆಟ್ರೋ ವೇಟ್ ಮಾಡ್ತಿದ್ದೀನಿ. MTR station ಇಲ್ಲಿ ನೋಡಿ.
請勿攜帶金屬氣球進入車站或請不要金屬氣球進入車站 或車廂。
MTR station ಹೊರಗಡೆ ಹೋಗ್ತಿದೆ. metro station.
Please don't bring metallic balloons into stations or trains.